ಈಗ ನಮ್ಮೊಂದಿಗೆ ಲೈನಲ್ಲಿ ಇದ್ದಾರೆ ಡಾಕ್ಟರ್ Jnaneshwar Nayak. ಅಂದ್ರೆ ಇವರು ಹೆಸರಾಂತ ಆಯುರ್ವೇದಿಕ್ ಡಾಕ್ಟರ್. ಇವ್ರದ್ದು ಪತಂಜಲಿ ಚಿಕಿತ್ಸಾಲಯ, ಬಿಜೈ, ಮಂಗಳೂರು. ಕಳೆದ ಒಂದು 2 ದಶಕಗಳಿಂದ ಆಯುರ್ವೇದ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ವೈಸ್ ಪ್ರೆಸಿಡೆಂಟ್, ಭಾರತ್ ಸ್ವಾಭಿಮಾನ್ ಪತಂಜಲಿ ಯೋಗ ಸಮಿತಿ, ಕರ್ನಾಟಕ ಸ್ಟೇಟ್ ಯೂನಿಟ್ ಅಂತ ಹೇಳಿಕ್ಕೆ ಕೂಡ ಹೆಮ್ಮೆ ಆಗ್ತದೆ. ಡಾಕ್ಟರ್ Jnaneshwar Nayak, ನಿಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ವಿಷಯ ಬೀಟ್ the heat.
ನಮಸ್ತೆ.
ಯಾವ ರೀತಿ ಅವರ ಜೀವನ ಶೈಲಿಯನ್ನು ಮಾಡಬೇಕಾಗ್ತದೆ, ಅದರ ಬಗ್ಗೆ ನೀವು ಒಂದು ಸಲಹೆ ಅಥವಾ ಒಂದು ಮಾರ್ಗದರ್ಶನ ಕೊಡಬಹುದಾ?
ಹೌದು, ಖಂಡಿತವಾಗಿ. ಎಲ್ಲರಿಗೂ ನಮಸ್ಕಾರ. ಧನ್ಯವಾದಗಳು ವೀಕ್ಷಕರಿಗೆಲ್ಲ ಕೂಡ ನಮಸ್ಕಾರ.
ನೀವು ಸಿಂಹ.
ಈಗ <laughs> ಸಿಂಹನ?
ಹೌದೌದು
ಓಕೆ, ಆಯ್ತು, ಸರಿ. ಈಗ ನನ್ನ ವಾಯ್ಸ್ ಕೇಳ್ತಾ ಇದೆಯಲ್ಲ ಸರ್? ಇದು ನಾನು ತುಂಬಾ ಹಳ್ಳಿಯಲ್ಲಿದ್ದೇನೆ, ಹರಿಕಂಡಿಗೆ ಅಂತ ಹಳ್ಳಿಯಲ್ಲಿದ್ದೇನೆ.
ಹೌದೌದು, ಸರಿಯಾಗಿ ಕೇಳ್ತಾ ಉಂಟು.
ಇಲ್ಲಿ ನೀರು ಬೇಕಾದ್ರೆ ಸಿಗುತ್ತೆ, ನೆಟ್ವರ್ಕ್ ಸ್ವಲ್ಪ ಕಡಿಮೆ.
ಹಾ, ವೆರಿ ಗುಡ್. ಹಾ, ಹೇಳಿ ಹೇಳಿ.
ಓಕೆ ಸರ್, ಇದು ತಾವು ಹೇಳಿದ್ರಿ, ನಮ್ಮ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರಗಳನ್ನ ವೈದ್ಯರಿಬ್ಬರು ಹೇಳಿರ್ಬೋದು, ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿರ್ಬೋದು. ಆಯುರ್ವೇದ ವೈದ್ಯನಾಗಿ ನಾನು ಆಯುರ್ವೇದದಲ್ಲಿ ಹೇಳಲಿಕ್ಕೆ ಒಂದು ಬಹಳಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದು?
ಬೇಸಿಗೆ ಟೈಮಲ್ಲಿ ಯಾವ ಫ್ರೂಟ್ಸ್ ಇದು ಮಾಡ್ಬೋದು, ಯಾವ ಪಾನೀಯವನ್ನು ಕುಡಿಬಹುದು?
ದೇವರು ನಮ್ಗೆ ದೇವದತ್ತವಾಗಿ ಈ ತಾವೇನ್ ಹೇಳಿದ್ರಿ ಜ್ಯೇಷ್ಠ, ಇದು ವಸಂತ ಋತುವಿನಲ್ಲಿ ಎಲ್ಲ ಹಣ್ಣುಗಳನ್ನು ಕೊಟ್ಟಿರುವ ಸಮಯವೇ ವಸಂತ ಋತು. ನೋಡಿ, ಅದಕ್ಕೆ ನ್ಯಾಚುರಲ್ ಪ್ರಕೃತಿ ಕೂಡ ಗೊತ್ತೊಂದು ಮನುಷ್ಯನಿಗೆ ಈ ಸಮಯದಲ್ಲಿ ಇಂಥದ್ದು ಕಡಿಮೆ ಆಗುತ್ತೆ ಅಂತ ಎಲ್ಲ ಹಣ್ಣುಗಳನ್ನ ನಾವೀಗ ಕುಡಿಬಹುದು. ಆದ್ರೆ ಅತಿ ಹುಳಿ ಆಗಿರುವಂತದ್ದನ್ನ ಜಾಸ್ತಿ ಹುಳಿ ಕುಡಿಬಾರ್ದು, ವೆರಿ ಇಂಪಾರ್ಟೆಂಟ್. ತುಂಬಾ ಹುಳಿ ಆಗಿರುವಂತದ್ದು ಏನಾದ್ರು ಇದ್ರೆ ಅದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಅಥವಾ ಏನಾದ್ರೂ ಹಾಕಿ ಅದನ್ನ ಸ್ವೀಟ್ ಸ್ವಲ್ಪ ಸಿಹಿಯಾಗಿರುವಂತದ್ದನ್ನ ಹಣ್ಣನ್ನ ಅದರ ಜ್ಯೂಸ್ ಅನ್ನ ಕುಡಿದ್ರೆ ಬಹಳಷ್ಟು ಉತ್ತಮ. ಮಾವಿನ ಹಣ್ಣಾಗ್ಲಿ ಅಥವಾ ಯಾವುದೇ ಹಣ್ಣುಗಳು, ಆರೆಂಜ್ ಇತ್ಯಾದಿ ಯಾವುದೇ ಹಣ್ಣುಗಳಿರ್ಲಿ, ಈಗ ಎಲ್ಲ ಸೀಸನ್ ಅಲ್ಲಿ ಹಣ್ಣುಗಳು ಸಿಗುತ್ತವೆ. ಆದ್ರೆ ಪ್ರಕೃತಿ ದತ್ತವಾಗಿ ಸಾಮಾನ್ಯವಾಗಿ ಫ್ರೂಟ್ಸ್ ಆಗುವಂತದ್ದು ಸಮಯವೇ ಈ ವಸಂತ ಋತು. ಅದರಿಂದ ಈ ವಸಂತ ಋತುವಿನಲ್ಲಿ ನಾವು ಯಾವತ್ತೂ ಕೂಡ ಶರೀರದಲ್ಲಿ ನೋಡಿ, ನೀವು ತಾವೆಲ್ಲ ಹಿಸ್ಟ್ರಿ ನೋಡಬಹುದು. ಈಗ ಸ್ವೈನ್ ಫ್ಲೂ ಬಂದಿರೋದಾಗ್ಲಿ ಅಥವಾ ಕೋವಿಡ್ ಬಂದಿರೋದಾಗ್ಲಿ ಅಥವಾ ಯಾವುದೇ ಲಂಗ್ಸ್ಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರುವಂತದ್ದು ಆಯುರ್ವೇದ ರೀತಿಯಲ್ಲಿ ವಾತ ಪಿತ್ತ ಕಫ ಅಂತ ಮೂರು ತ್ರಿದೋಷಗಳಿದಾವಲ್ಲ, ಅದರಲ್ಲಿ ಕಫ ದೋಷ ಏನಿದೆ, ಕಫ ಅಂದ್ರೆ ಲಂಗ್ಸ್ಗೆ ಸಂಬಂಧಪಟ್ಟಂತದ್ದು ಅಥವಾ ನಮ್ಮ ಶರೀರದಲ್ಲಿ ಸಾಲಿಡ್ ಸಬ್ಸ್ಟಾನ್ಸ್ ಸಂಬಂಧಪಟ್ಟಂತ ಎಲ್ಲ ವ್ಯಾಧಿಗಳು ಈ ವಸಂತ ಋತುವಿನಲ್ಲೇ ಪ್ರಕೋಪಗೊಳ್ಳುತ್ತವೆ. It is natural ಇದರಲ್ಲಿ ಯಾವ್ದ್ರಲ್ಲಿ ಪ್ರಕೃತಿಯ ಒಂದು ಬದಲಾವಣೆಯಿಂದ ಪ್ರಖರವಾದಂತಹ ಸೂರ್ಯನ ಕಿರಣಗಳು ನಮ್ಮ ಮನುಷ್ಯನ ಮೇಲೆ ಬಿದ್ದಾಗ ಕಫ ಎಲ್ಲ ನೀರಾಗ್ಬಿಟ್ಟು ಯಾರೇ ಇರ್ಲಿ ಆಸ್ತಮಾ, ಅಲರ್ಜಿ, ಕೆಮ್ಮು, ಕಫ, ಸೈನಸ್ ಎಲ್ಲ ಇದ್ದವರಿಗೆ ಈ 2 ತಿಂಗಳು ತೀವ್ರವಾಗಿರುತ್ತದೆ, ಹೌದಲ್ವಾ? ನೋಡಿ, ಅದಕ್ಕೆ ತಾವೆಲ್ಲ ದೇವಸ್ಥಾನಗಳಲ್ಲಿ ನೋಡ್ಬೋದು, ಎಲ್ಲ ಕಡೆಯಲ್ಲಿ ವಸಂತ ಪೂಜೆ ಅಂತ ಮಾಡ್ತಾರೆ. ವಸಂತ ಪೂಜೆಯಲ್ಲಿ ಎಲ್ಲ ಕಡೆ ತಾವು ಪ್ರಸಾದವಾಗಿ ಕೊಡುವಂತ ದೇವನು ಲಿಂಬೆ ಹಣ್ಣಿನ ಪಾನಕ, ಬೆಲ್ಲದಲ್ಲಿ ಮಾಡಿರುವಂತಹ ಪಾನಕವನ್ನ ಕೊಡ್ತಾರೆ. ಅದು ಕೂಡ ತುಂಬಾ ಸಿಗ್ನಿಫಿಕೆನ್ಸ್ ಇದೆ ಅದರಲ್ಲಿ. ಲಿಂಬೆ ಹುಳಿಯ ಪಾನಕ, ಬೆಲ್ಲದಿಂದ ಮಾಡಿರುವಂತಹ ಪಾನಕವನ್ನ ತೆಳುವಾಗಿ, ತುಂಬಾ ಹುಳಿ ಇರಬಾರ್ದು, ಬೆಲ್ಲವನ್ನ ಹಾಕಿ ಅದಕ್ಕೆ ಸಾಲ್ಟ್ ಮತ್ತು ಪೆಪ್ಪರ್ ಹಾಕಿ ಕುಡಿದ್ರೆ ಸಾಮಾನ್ಯವಾಗಿ ಎಲ್ಲ ರೀತಿಯ ನಮ್ಮ ಸಪ್ತ ಧಾತುಗಳು ಚೆನ್ನಾಗಿ ಮೈಂಟೈನ್ ಮಾಡ್ಲಿಕ್ಕೆ ಬಹಳಷ್ಟು ಉತ್ತಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಯುರ್ವೇದದಲ್ಲಿ ಹೇಳಲಿಕ್ಕೆ ಒಂದು ಬಹಳಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಈಗ ಸೆಕೆಗಾಲದಲ್ಲಿ ನಾವಾಗ್ಲಿ ನೀವಾಗ್ಲಿ ಯಾರಾಗ್ಲಿ ಸ್ವಲ್ಪ ಬಿಸಿಲಿಗೆ ಜೋರಾಗಿ ಬಿಸಿಲಿಗೆ ತಡ್ಕೊಳ್ಳದೆ ಮನೆಗೆ ಒಳಗೆ ಬಂದಾಗ ನಾವು ಮೊದಲಿಗೆ ಇಚ್ಛೆ ಪಡೋದು ಯಾವುದು? ಜೋರಾಗಿ ಫ್ಯಾನಿನ ಕೆಳಗೆ ನಿಲ್ಲುವ ಅಥವಾ ತಂಪಾದ ನೀರನ್ನು ಮುಖಕ್ಕೆ ಕಣ್ಣಿಗೆ ಒಮ್ಮೆ ಹೊಡ್ಕೊಳ್ಳುವ ಅಂತ ಆಗುತ್ತೆ. ಆದರೆ that is contra indicate. ಉಷ್ಣಾಭಿತಪ್ತಸ್ಯ ಜಲಪ್ರವೇಶ ಅಂತ ಆಯುರ್ವೇದದಲ್ಲಿ ಮೊದಲಿಗೆ ಹೇಳ್ತಾರೆ. ಏನಂತ ಹೇಳಿದ್ರೆ ಉಷ್ಣ ಅಂದ್ರೆ ಬಿಸಿಲಿಗೆ, ತಪ್ತವಾದಂತ ಬಿಸಿಲಿಗೆ ತಲೆಯೊಡ್ಡಿ ಮನೆಗೆ ಬಂದಾಗ ನಾವು ತಣ್ಣೀರ್ನಲ್ಲಿ ಕಣ್ಣಿಗೆ ನೀರು ಹೊಡೆಯುವುದಾಗ್ಲಿ ಅಥವಾ ಶವರ್ ಸ್ನಾನ ಮಾಡೋದಾಗ್ಲಿ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. Very very important. ಈ ರೀತಿ ಮಾಡೋದ್ರಿಂದ ಆಕ್ಯುಲರ್ ಟಿಶ್ಯೂ, ನಮ್ಮ ಕಣ್ಣಿನ ಸಣ್ಣ ಸಣ್ಣ ಟಿಶ್ಯೂಗಳು ಡ್ಯಾಮೇಜ್ ಆಗ್ತವೆ, ಕಣ್ಣಿನ ರೋಗಗಳು ಬರ್ತವೆ ಅಂತ ಬಹಳಷ್ಟು ಶುಭ್ರವಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ಮನೆಗೆ ಬಂದ ಕೂಡಲೇ, ಬಿಸಿಲಿಂದ ಬಂದ ಕೂಡಲೇ ತಂಪಾದ ನೀರಿಂದ ಕಣ್ಣಿಗೆ ಅಥವಾ ತಲೆಗೆ ಹೊಡಿಲೇಬಾರ್ದು. ಸಾಧಾರಣ ರೂಮ್ ಟೆಂಪರೇಚರ್. ಇದ್ರ ಬಗ್ಗೆ ಮೇಡಮ್ ಅವರು ಮತ್ತೆ ಡಾಕ್ಟರ್ ಹೇಳಿರ್ಬೋದು, ಆದ್ರೂ ಕೂಡ ನನ್ಗೆ ಕೇಳಲಿಕ್ಕಾಗ್ಲಿಲ್ಲ. ಆದ್ರೂ ಕೂಡ ಇದು ಬಹಳಷ್ಟು ಶಾಸ್ತ್ರೀಯವಾಗಿ ಆಯುರ್ವೇದದಲ್ಲಿ ಹೇಳಿರುವಂತಹ ವಿಚಾರ, ಇದು ಎಲ್ಲರಿಗೂ ಗೊತ್ತಾಗಬೇಕು. ನಾವು ಸೆಕೆಯನ್ನ ತಾಳಲಾಗದೆ ತಣ್ಣೀರನ್ನ ಕಣ್ಣಿಗೆ ಹೊಡೆಯುವುದು ಬಹಳ ಕಣ್ಣಿನ ಸಮಸ್ಯೆ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ಆಯುರ್ವೇದದಲ್ಲಿ, ವೃದ್ಧಿ ಸಮಾನೇಹಿ ಸರ್ವೇಶಾಂ ವಿಪರೀತೇರ್ ವಿಪರ್ಯಯ ಅಂತ ಹೇಳಿದ್ರೆ, ಈಗ ನಾವು ನೀರನ್ನ ಕುಡಿಬೇಕು ಅಂತಾಗಿದ್ರೆ ಐಸ್ ವಾಟರ್ ಅಥವಾ ಕೋಲ್ಡ್ ವಾಟರ್ನ ಒಂದೇ ಸಮಯ ಕುಡಿದಾಗ ಸಿಕ್ಕಾಪಟ್ಟೆ ಹೊಟ್ಟೆಗೆ ಕ್ರಾಂಪ್ಸ್ ಬರುತ್ತೆ ಅಥವಾ ಕೆಲವರು ನರನಾಡಿಗಳಿಗೆ ಸಮಸ್ಯೆಗಳೇ ಬರ್ಬೋದು. ಯಾವತ್ತೂ ಕೂಡ ನಾವು ಕೋಲ್ಡ್ ನೀರನ್ನು ಕುಡಿಬೇಕಾದ್ರೆ ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ಕುಡಿಬೇಕು ವಿನಃ ತುಂಬಾ ಸ್ವಾರ್ಥದಿಂದ ತುಂಬಾ ಕೋಲ್ಡ್ ನೀರು ಕುಡಿದ್ರೆ ಅದರಲ್ಲಿ ನಮ್ಮ ಶರೀರಕ್ಕೆ ಬೇರೆ ರಕ್ತ ಸಂಚಾರ ಅಥವಾ ಬೇರೆ ಸಮಸ್ಯೆಗಳೇ ಜಾಸ್ತಿ ಬರುತ್ತೆ. ಅದರಿಂದ ಇದು ಕೂಡ ಸಣ್ಣ ವಿಚಾರ ಅಲ್ಲ, ಬಹಳಷ್ಟು ದೊಡ್ಡ ವಿಚಾರ, ಪ್ರತಿಯೊಬ್ಬರು ಮಾಡ್ತಾರೆ. ಇನ್ನೊಂದು, ತಣ್ಣಗೆ ಬಿಸಿಯಾದ ಕಾಫಿ ಏನಾದ್ರು ಕುಡಿದ್ರೆ ಕೂಡಲೇ ತಣ್ಣೀರಿನಲ್ಲಿ ಮುಖ ತೊಳೆಯುವಂಥದ್ದು, ಆ ರೀತಿ ಗಾರ್ಗಲ್ ಮಾಡಬಾರ್ದು. ಯಾಕಂದ್ರೆ ಹಲ್ಲು ಬೇಗ ವೀಕ್ ಆಗುತ್ತೆ. ಇದೆಲ್ಲ ಎಲ್ಲ ವಿಚಾರಗಳನ್ನ ಎಲ್ಲ ಕಡೆ ತಿಳಿಬಹುದು ನಾವು. ಆದ್ರೆ ಬಿಸಿಯಾದ ಕಾಫಿ ಕುಡಿಯೋದು ಅಥವಾ ಬಿಸಿಯಾದ ಟೀ ಕುಡಿದ ಕೂಡಲೇ ತಣ್ಣೀರಿನಿಂದ ಒಮ್ಮೆಲೆ ಹಲ್ಲಿಗೆ ತಣ್ಣೀರು ತಾಗಬಾರ್ದು. ಹಾಗೆ ಮಾಡೋದ್ರಿಂದ ಹಲ್ಲಿನ ಒಂದು ಸಾಂದ್ರತೆ ಕಡಿಮೆ ಆಗುತ್ತೆ ಅಂತ ನಾವು ಹೇಳ್ತೇವೆ. ಈ ರೀತಿಯಾಗಿ ಮತ್ತೆ ಈಗ ಎಲ್ಲರಿಗೂ ಗೊತ್ತಿದೆ, ಸೆಕೆಗಾಲದಲ್ಲಿ ಜ್ಯೂಸ್ ಕುಡಿಯುವಂತದ್ದು ಎಲ್ಲರೂ ಮಾಡ್ತಾರೆ. ಯಾವ ರೀತಿ ಜ್ಯೂಸ್ ಕುಡಿಬೇಕು, ಅದಕ್ಕೆ ಸಾಲ್ಟ್ ಅನ್ನ ಸ್ವಲ್ಪ ಎಲೆಕ್ಟ್ರೋಲೈಟ್, ಸ್ವೆಟಿಂಗ್ ಜಾಸ್ತಿ ಆಗ್ತಾ ಹೋಗ್ತದಲ್ಲ, ನಮಗೆ ಸ್ವೆಟಿಂಗ್ ಜಾಸ್ತಿ ಆಗ್ತಾ ಹೋದಾಗೆ ಶರೀರದಲ್ಲಿ ಲವಣಾಂಶಗಳು ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಅಂತ ಸಮಯದಲ್ಲಿ ಲೈಟ್ ಆಗಿರುವಂತದ್ದು ಜ್ಯೂಸ್ ಅನ್ನ ಯಾವತ್ತೂ ಕೂಡ ಸ್ವಲ್ಪ ಟೆಂಪರೇಚರ್ ಸ್ವಲ್ಪ ಖುಷಿ ಆಗುವಷ್ಟು ಮಾತ್ರ ಕುಡಿಬೇಕು. ನಾತಿ ಉಷ್ಣಂ ನಾತಿ ಶೀತಂ ಸುಖೋಷ್ಣಂ ಅಂತ ಹೇಳಿದ್ರೆ ತುಂಬಾ ಬಿಸಿ ನೀರಬಾರ್ದು, ತುಂಬಾ ತಣ್ಣಗೆ ಇರಬಾರ್ದು. ನಮಗೆ ಸುಖವಾಗಿರುವಂತಹ ಒಂದು ಉಷ್ಣ ಇರುವಂತದ ಒಂದು ಜ್ಯೂಸ್ ಆಗಲಿ ಅಥವಾ ಇತ್ಯಾದಿಗಳನ್ನ ಕುಡಿಬಹುದು. ಲಿಕ್ವಿಡ್ ಫುಡ್ ಜಾಸ್ತಿ ಈ ಸಮಯದಲ್ಲಿ ಕುಡಿಯುವಂತದ್ದು ಬಹಳಷ್ಟು ಮುಖ್ಯ.
ಮತ್ತೆ ಆಲ್ಕೋಹಾಲಿಕ್ ಮತ್ತೆ ಕೆಫಿನೇಟೆಡ್ ಬೇವರೇಜಸ್ ಸಾಮಾನ್ಯವಾಗಿ ಈ ಸಮಯದಲ್ಲಿ ಕುಡಿದ್ರೆ ಆಲ್ರೆಡಿ ಶರೀರದಲ್ಲಿ ಇದು ಲವಣಾಂಶ ಅಥವಾ ಏನು ಎಲೆಕ್ಟ್ರೋಲೈಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಅಂತ ಸಮಯದಲ್ಲಿ ಇಂಥದ್ದೆಲ್ಲ ಕುಡಿದ್ರೆ ಇನ್ನೂ ಡಿಹೈಡ್ರೇಷನ್ ಆಗುವಂತ ಸಾಮರ್ಥ್ಯ ಉಂಟು, ಸಾಧ್ಯತೆ ಉಂಟು. ಡಿಹೈಡ್ರೇಷನ್ ಆದ ಕೂಡಲೇ ಏನೆಲ್ಲ ಆಗುತ್ತೆ, ಮನುಷ್ಯನಿಗೆ ಹುಚ್ಚಿಡದಾಗ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಸೋಡಿಯಂ, ಪೊಟ್ಯಾಷಿಯಂ ಇತ್ಯಾದಿಗಳು ಹೆಚ್ಚು ಕಮ್ಮಿ ಆದಾಗ ಮನುಷ್ಯನಿಗೆ ಕನ್ಫ್ಯೂಷನ್ ಆಗುವಂತದ್ದು, ಮೆಮೊರಿ ಲಾಸ್ ಆಗುವಂಥದ್ದು, ಸುಸ್ತಾಗುವಂಥದ್ದು, ದೊಡ್ಡ ದೊಡ್ಡ ರೋಗಗಳ ಲಕ್ಷಣಗಳು ಕಾಣ್ತವೆ. ಸಮಸ್ಯೆ ಸಣ್ಣದಾಗಿದ್ರು ಕೂಡ ನಾವು ಇದರ ಲಕ್ಷಣಗಳು ನೋಡ್ಬೇಕಾದ್ರೆ ಏನೋ ತುಂಬಾ ದೊಡ್ಡ ತರ ಕಾಣುತ್ತೆ. ಸೊ ಅದರಿಂದ ಯಾವತ್ತೂ ನಮ್ಮ ಶರೀರದಲ್ಲಿ ನೀರಿನ ಅಂಶವನ್ನ ನಾವು ಹೆಚ್ಚು ಕಮ್ಮಿ ಆಗದಾಗೆ ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ವಿಚಾರ.
ವ್ಯಾಯಾಮ ಯಾವುದೆಲ್ಲ ನೀವು ಯೋಗ ಗುರುಗಳಾಗಿ ತುಂಬಾ ತುಂಬಾ ಯೋಗ ಕ್ಯಾಂಪ್ ಎಲ್ಲ ಮಾಡಿದಿರಿ. ಯಾವುದೆಲ್ಲ ಯೋಗ ಈ ಸಂದರ್ಭದಲ್ಲಿ ಮಾಡುವುದು ಸೂಕ್ತ, ಅಥವಾ ಯಾವ ಮುದ್ರೆ ಅದನ್ನು ಮಾಡ್ಬೋದು, ಅಥವಾ ಯಾವುದೆಲ್ಲ ಒಂದು ಪ್ರಾಣಾಯಾಮ, ಅದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ಬೋದಾ ಈ ಸಂದರ್ಭದಲ್ಲಿ ಸೆಕೆಗಾಲಕ್ಕೆ?
ಎಕ್ಸಾಕ್ಟ್ಲಿ. ಈ ಸಮಯದಲ್ಲಿ ಆಲ್ರೆಡಿ ಈ ವರ್ಷ ಅಥವಾ ಕಳೆದ ವರ್ಷ ಸ್ವಲ್ಪ ವಿಪರೀತವಾಗಿ ಸೆಕೆ ಜಾಸ್ತಿ ಇರೋದ್ರಿಂದ, ಆಲ್ರೆಡಿ ಸ್ವೆಟ್ಟಿಂಗ್ ಜಾಸ್ತಿ ಆಗೋದ್ರಿಂದ ನಾವು ವ್ಯಾಯಾಮ ಇತ್ಯಾದಿಗಳನ್ನ ಅತಿ ಮಾಡೋದಕ್ಕಿಂತ ಪ್ರಾಣಾಯಾಮಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ಪ್ರಾಣಾಯಾಮ ಅಂದ್ರೆ ಏನು ಅಂತ ಎಲ್ರಿಗೂ ಗೊತ್ತಿದೆ. ನಮ್ಮ ಶ್ವಾಸಕೋಶಗಳಿಗೆ ಅಥವಾ ಉಸಿರಾಟಕ್ಕೆ ಕೊಡುವಂತಹ ಒಂದು ವ್ಯಾಯಾಮ. ಈ ಸಮಯದಲ್ಲಿ ಶಕ್ತಿ ಮನುಷ್ಯನಲ್ಲಿ ಜಾಸ್ತಿ ಇರ್ತದೆ. ಅದರಿಂದ ನಾವು ಯೋಗ ಸೂರ್ಯ ನಮಸ್ಕಾರ ಒಂದು 2-3 ಮಾಡಬಹುದು. ಸೂರ್ಯ ನಮಸ್ಕಾರ ಒಂದು 3-4 ಸೂರ್ಯ ನಮಸ್ಕಾರ ಮಾಡಿದ್ರೆ ಸ್ವಲ್ಪ ಬೆವರು ಬರುವಷ್ಟು ಮಾಡಿದ್ರೆ ಸಾಕು. ಅದ ನಂತರ ಪ್ರಾಣಾಯಾಮಗಳನ್ನ ಮಾಡಿದ್ರು ಬಹಳಷ್ಟು ಉತ್ತಮ. Pranayama is always balancing the body temperature and ನಮ್ಮ ಶರೀರ.
ಯಾವುದೆಲ್ಲ ಶೀತಕಾರಿಯ? ಶೀತಕಾರಿಯ
ಪ್ರಾಣಾಯಾಮದಲ್ಲಿ ಶೀತಕಾರಿ ಪ್ರಾಣಾಯಾಮ ಬಹಳಷ್ಟು ನೋಡಿ, ಎಸ್.ಎಸ್. ನಾಯ್ಕ ಅವರು ಬಹಳಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ.
ಹೇಳಿ.
ಶೀತಕಾರಿ ಪ್ರಾಣಾಯಾಮ is cooling ಪ್ರಾಣಾಯಾಮ. ಶೀತಕಾರಿ ಅಂತ ಹೇಳಿದ್ರೆ ನಮ್ಮ ಶರೀರವನ್ನ ತಂಪು ಮಾಡುವಂತದ್ದು. ಗಾಳಿಯನ್ನ ಒಳಮುಖವಾಗಿ ಸಣ್ಣ ನಾಲಿಗೆಯ ಸಣ್ಣ ರಂಧ್ರದ ಮುಖಾಂತರ ಒಳಗೆ ಗಾಳಿಯನ್ನ ನಾಲಿಗೆಯ ಮುಖಾಂತರ ಸ್ವೀಕಾರ ಮಾಡಿದಾಗ ಕೂಲ್ ಆಗುತ್ತೆ. ಅಸಿಡಿಟಿ, ಹೈಪರ್ ಅಸಿಡಿಟಿ ಅಥವಾ ತುಂಬಾ ಕಣ್ಣಲ್ಲಿ ಕಿವಿಯಲ್ಲಿ ದಾಹ ಉರಿ ಬರುವಂತವರಿಗೆ ಶೀತಲಿ ಪ್ರಾಣಾಯಾಮವನ್ನು 3ರಿಂದ 5 ಸರ್ತಿ ಮಾಡಿದ್ರೆ ಸಾಕು. ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಕೆಮ್ಮು ಕಫ ಶುರುವಾಗುತ್ತೆ, ಅಷ್ಟು ಎಫೆಕ್ಟ್ ಇದೆ ಅದರಲ್ಲಿ. ಯಾವ ರೀತಿ AC machine ನಮ್ಮ ಮನೆಯ ಹೊರಗಿಂದ AC machine ಏನ್ ಮಾಡುತ್ತೆ, ಗಾಳಿಯನ್ನು ಒಳಗೆ ತಂದು ಸಣ್ಣ ಸಣ್ಣ ರಂಧ್ರಗಳ ಮುಖಾಂತರ ರೂಮ್ ನಲ್ಲಿ ಇದು ಸಣ್ಣ ರಂಧ್ರವಾಗಿ ತಂಪು ಮಾಡುತ್ತೆ. ಅದೇ ರೀತಿ ಸಣ್ಣ ರಂಧ್ರದ ಮುಖಾಂತರ ನಾವು ನಾಲಿಗೆಯನ್ನು ಹೊರಗಾಕಿ, ಜಿಹ್ವೆಯನ್ನು ಹೊರಗಾಕಿ ಶೀತಲಿ ಅಥವಾ ಶೀತಕಾರಿಯನ್ನು ಮಾಡಿದಾಗ ಬಹಳಷ್ಟು ಬಾಡಿ ಕೂಲಿಂಗ್ ಆಗುವಂತ ಉತ್ತಮ ಸಲಹೆ.
ಅಗ್ನಿಸಾರ ಅಗ್ನಿಸಾರ ಹೇಗೆ? ಅಗ್ನಿಸಾರ
ಅಗ್ನಿಸಾರ ಅಂತ ಹೇಳಿದ್ರೆ ಅದು ಹೊಟ್ಟೆಗೆ ಸಂಬಂಧಪಟ್ಟದ್ದು. ನಾವು ಶ್ವಾಸ ತೆಗೆದುಕೊಂಡು ನಿಶ್ವಾಸ ಮಾಡಿ ಆದ ಮೇಲೆ, ಹೊಟ್ಟೆ ಖಾಲಿ ಇರ್ಬೇಕು ಇದರಲ್ಲಿ, ನಿಶ್ವಾಸ ಖಾಲಿ ಮಾಡಿದ ಮೇಲೆ ಗಲ್ಲವನ್ನ ಎದೆಯ ಮೇಲೆ ತಾಗಿಸಿ ಗಾಳಿ ಒಳಗೆ ಬರದಾಗೆ ನೋಡ್ಕೊಳ್ಬೇಕು ಶ್ವಾಸಕೋಶಕ್ಕೆ. ನಂತರ ನಾಭಿಯನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ವೇವ್ ಮಾಡುವಂತದ್ದು, ಇದು ಅಗ್ನಿಸಾರ ಕ್ರಿಯೆ. ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಪ್ರಾಪರ್ ಮಾಡ್ಲಿಕ್ಕೆ, ಇಂಟೆಸ್ಟೈನ್ಗೆ ಸ್ಟ್ರೆಂತ್ ಕೊಡ್ಲಿಕ್ಕೆ, ಅಥವಾ ನಮ್ದು ಗಟ್ ಸಿಸ್ಟಮ್, ನಮ್ಮ ಹೊಟ್ಟೆಯ ಸಿಸ್ಟಮ್ ಏನಿದೆ ಅದರಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಅನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಅಗ್ನಿಸಾರ ಕ್ರಿಯೆ ಬಹಳಷ್ಟು ಉತ್ತಮವಾಗುತ್ತೆ. ಇದು ಕೂಡ ಉತ್ತಮ.
ಮತ್ತೆ ಕೆಮ್ಮು ಕಫ ಎಲ್ಲ ಜಾಸ್ತಿ ಇದ್ರೆ ನಮ್ದು ಭಸ್ತ್ರಿಕಾ ಎಲ್ಲ ಮಾಡ್ಬೋದಾ?
ಭಸ್ತ್ರಿಕಾ ಆಕ್ಚುಲಿ ಲಂಗ್ಸ್ ಗೆ ಬಹಳಷ್ಟು ಉತ್ತಮವಾದ್ರೂ ಕೂಡ ಭಸ್ತ್ರಿಕಾ ಮಾಡಬೇಕಾದ್ರೆ ಸ್ವಲ್ಪ ಹೀಟ್, ಶರೀರದಲ್ಲಿ ಸ್ವಲ್ಪ ಉಷ್ಣತೆ ಜಾಸ್ತಿ ಆಗುತ್ತೆ. ಈ ಸಮಯದಲ್ಲಿ ಆಲ್ರೆಡಿ ಆಸ್ತಮಾ ಇತ್ಯಾದಿ ಇದ್ದವರು ಭಸ್ತ್ರಿಕಾ ಪ್ರಾಣಾಯಾಮವನ್ನ ಶ್ವಾಸಕೋಶಕ್ಕೆ ಡೀಪ್ ಆಗಿ, ನಾವು ಉಸಿರಾಟದಲ್ಲಿ ಸಾಮಾನ್ಯವಾಗಿ 50ರಿಂದ 60% ಮಾತ್ರ ಉಸಿರಾಟಕ್ಕೆ ಶ್ವಾಸಕೋಶದ ಜಾಗವನ್ನು ಉಪಯೋಗಿಸ್ತೇವೆ. ಆದ್ರೆ ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ 100% ಶ್ವಾಸಕೋಶದ ಒಳಗಿನ ಜಾಗವನ್ನ, ಏನದು ಸಿಸ್ಟಮ್ ಇದೆ ನಮ್ಮಲ್ಲಿ, ಬ್ರಾಂಕಿಯಲ್ ಟ್ರೀ ಅಂತ ಹೇಳ್ತೇವೆ, ಅದರ ಒಳಗಡೆ ಎಲ್ಲ ಅದರ ಗೆಲ್ಲುಗಳನ್ನು ಉಪಯೋಗ ಮಾಡುವಂತ ಒಂದು ಸಿಸ್ಟಮ್ ಅನ್ನು ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತೇವೆ. Spongy action of the lungs, ಸ್ವಲ್ಪ ಜಾಸ್ತಿ ಶ್ವಾಸಕೋಶ ತೆಗೆದುಕೊಂಡು ಅದೇ ರೀತಿ ಶ್ವಾಸಕೋಶವನ್ನು ಕನ್ಸ್ಟ್ರಿಕ್ಟ್ ಮಾಡಿ ಸಂಪೂರ್ಣವಾಗಿ ಗಾಳಿಯನ್ನು ಹೊರಗೆ ಹಾಕುವಂತದ್ದು ಮಾಡಿದಾಗ ಯಾವುದೇ ವಯಸ್ಸಿನವರೆಗೆ ಇದು ಬಹಳಷ್ಟು ಉತ್ತಮ. ಭಸ್ತ್ರಿಕಾ ಪ್ರಾಣಾಯಾಮ.
ಮುದ್ರೆ ಯಾವ್ದು ಮಾಡಬಹುದು? ಮುದ್ರೆ?
ಯಾವ ಸರ್?
ಮುದ್ರೆ, ಮುದ್ರೆ.
ಮುದ್ರೆ ಇದರಲ್ಲಿ ವರುಣ ಮುದ್ರೆ ಅಂತ ಹೇಳ್ತಾರೆ. ವರುಣ ಮುದ್ರೆ ಅಂತ ಹೇಳಿದ್ರೆ ನಮ್ಮ ಯುರಿನರಿ, ನಮ್ಮ ಇದು ಲಿಕ್ವಿಡ್ ಅನ್ನ, ಜಲತತ್ವವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಮುದ್ರೆಯಲ್ಲಿ ಬೆರಳಿನ ತುದಿಯಲ್ಲಿ ನಮ್ಮ ಪಂಚಮಹಾಭೂತಗಳು, each and every system in our body or surrounding, ನಿರ್ಜೀವ ವಸ್ತು ಆಗ್ಲಿ ಸಜೀವ ವಸ್ತು ಆಗ್ಲಿ ಪಂಚಮಹಾಭೂತದಿಂದ ಮಾಡಲ್ಪಟ್ಟಿದೆ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಈ ಐದು ಮಹಾಭೂತಗಳಿಂದ ಮಾಡಲ್ಪಟ್ಟಿದೆ. ಅದರಲ್ಲಿ ಜಲತತ್ವವನ್ನ ಮೇಂಟೈನ್ ಮಾಡ್ಲಿಕ್ಕೆ ವರುಣ ಮುದ್ರಾ ಅಂತ ಹೇಳ್ತೇವೆ. ವರುಣ ಮುದ್ರಾ ತಮ್ಗೆ ಎಲ್ಲ ಕಡೆ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ಮ ಹೆಬ್ಬೆರಳಿನ ತುದಿ ಮತ್ತೆ ಕೊನೆಯ ಬೆರಳಿನ ತುದಿಯನ್ನು ಹೀಗೆ ಇಟ್ಕೊಂಡಾಗ ನಮಗೆ ಯೂರಿನ್ ಮತ್ತೆ ಸ್ಕಿನ್ ಇತ್ಯಾದೆಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಬಹಳಷ್ಟು ಉತ್ತಮ. ವರುಣ ಮುದ್ರೆಯನ್ನ ಮಾಡಬಹುದು.
ಬಹಳ ಒಂದು ಉತ್ತಮವಾಗಿ ನಿಮ್ಮ ಒಂದು ಅಮೂಲ್ಯ ಜ್ಞಾನವನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಈ ಸಮ್ಮರ್ ಟೈಮಲ್ಲಿ ಕೂಡ ಈ ಯಾವುದೆಲ್ಲ ಒಂದು ಆಹಾರ, ಯಾವುದೆಲ್ಲ ಒಂದು ಜೀವನ ಕ್ರಮವನ್ನು ಅಳವಡಿಸಬೇಕು, ಅದನ್ನು ಕೂಡ ನೀವು ಆಧಾರ ಸಹಿತ ಹೇಳಿದಿರಿ. ಡಾಕ್ಟರ್ ಜ್ಞಾನೇಶ್ವರ ನಾಯ್ಕ್, ನಿಮಗೆ ಸಮಸ್ತ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇವೆ.
ಧನ್ಯವಾದಗಳು ಸರ್.
Okay, thank you.
ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಬರ್ಲಿ.
Thank you, thank you.
ಧನ್ಯವಾದ, ಧನ್ಯವಾದ.
Thank you, thank you. ಈಗ.